Hi, good morning everyone. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ನಾನು ನೋಡ್ರಿ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾವು ಮನೆ ಮೇಲೆ ಮಲ್ಕೊಂಡಿದ್ವಿ ನೋಡ್ರಿ. ಟೈಮ್ 7 ಗಂಟೆ ಆಗೈತಿ. ಎಲ್ಲರೂ ಎದ್ದು ಹೋಗ್ಯಾರ ನೋಡ್ರಿ. ನಾನು ಫ್ರೆಶ್ ಅಪ್ ಆದೆ ನೋಡ್ರಿ. ಅಷ್ಟರೊಳಗೆ ಮಮ್ಮಿ ಚಹಾ ರೆಡಿ ಮಾಡಾತಿದ್ರು ನೋಡ್ರಿ. ಚಹಾ ಕುಡಿದಾದ್ಮೇಲೆ ನಾನು ಒಲೆ ಮೇಲೆ ಸಜ್ಜೆ ರೊಟ್ಟಿ ಮಾಡಿದೆ ನೋಡ್ರಿ. ನಾವು ಇವತ್ತು ನಾಷ್ಟಾಕ ಇಡ್ಲಿ ಮಾಡಿದ್ವಿ ನೋಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ರೊಟ್ಟಿ ಮಾಡೋದಾದ್ಮೇಲೆ ನಾನು ನಾಷ್ಟ ಮಾಡಿದೆ ನೋಡ್ರಿ. ಮಧ್ಯಾಹ್ನ ಊಟಕ್ಕೆ ಏನು ಪಲ್ಯ ಮಾಡಿದ್ವಿ ಅಂತ ತೋರಿಸ್ತೀನಿ ಬರ್ರಿ. ಇದು ಮೊಸರು ಐತ್ರಿ, ಆಮೇಲೆ ಇದು ಹಾಲು ಅದ ರೀ, ಆಮೇಲೆ ಇದು ನಮ್ಮ ಹೊಲದಾಗಿನ ಸೌತೆಕಾಯಿ ಪಲ್ಯ ಐತ್ರಿ, ಮತ್ತು ನುಗ್ಗಿಕಾಯಿ ಸಾಂಬಾರು ಐತಿ ನೋಡ್ರಿ. ಇದು ನೋಡ್ರಿ, ನಾವು ನಮ್ಮ ಹೊಲದಾಗಿಂದ ಶುಂಠಿ ತೆಗ್ಯಾಕತ್ತೀವಿ ನೋಡ್ರಿ. ನಮ್ಮ ಸೈಡ ಶುಂಠಿ ಹಾಕುದಿಲ್ರಿ, ಫಸ್ಟ್ ಟೈಮ್ ನಾವು ಹಾಕಿವಿ ನೋಡ್ರಿ. ಇದು ನೋಡ್ರಿ, ಶುಂಠಿ ಯಾವ ರೀತಿ ಬೆಳೆದಿರ್ತಾವಂತೇಳಿ. ಈ ರೀತಿ ಬೇರು ಇರ್ತಾವೆ ನೋಡ್ರಿ. ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ ಮತ್ತು ಮಣ್ಣು ಜಾಡ್ಸ್ಕೋಬೇಕು ನೋಡ್ರಿ. ಎಲ್ಲರೂ ಈವ್ನಿಂಗ್ ಟೈಮ ಕುತ್ಕೊಂಡ ಕ್ಲೀನ್ ಮಾಡತ್ತಿದ್ವಿ ನೋಡ್ರಿ ನಾವು.
एकाद एका फोड
तू फोन आगो कोनी?
ಜವಾಬ್ದಾರಿಯಿಂದ ಆಡ್ರಿ ರಮೇಶ್ ಸರ್ಕಲ್. ಕಚ್ಚೈತಿ. ಉಂಡ್ರಿ ಇಲ್ಲಿ.
ಇದು ನೋಡ್ರಿ, ಕ್ಲೀನ್ ಮಾಡಿದ್ರೆ ಈ ರೀತಿ ಕಾಣತ್ತೆ ನೋಡ್ರಿ ಶುಂಠಿ. ಇದು ನೋಡ್ರಿ, ಹಾಗೆ ಟ್ಯಾಕ್ಟರಿಂದ ಹರಗ್ಸಾಕತ್ತಿದ್ವಿ ನೋಡ್ರಿ. ಅದನ್ನು ಇಲ್ಲೇ ಮನೆ ಮುಂದೆ ತಂದು ಹಾಕತ್ತಿದ್ವಿ ರೀ, ನೈಟ ಕ್ಲೀನ್ ಮಾಡ್ಬೇಕಂತೇಳಿ. ಈವ್ನಿಂಗ್ ಟೈಮ್ ಚಾ ಮಾಡತ್ತೀನಿ ರೀ. ಈವ್ನಿಂಗ್ ಅಂದರು 6, 6:30 ಆಗಿತ್ತು ನೋಡ್ರಿ. ಇದು ನೋಡ್ರಿ, ಶುಂಠಿ ತಂದು ಹಾಕಿವಿ ನೋಡ್ರಿ ಮನೆ ಮುಂದೆ. ಆಮೇಲೆ ಇಲ್ಲಿ ಎಲ್ಲರೂ ಕುತ್ಕೊಂಡು ಕ್ಲೀನ್ ಮಾಡತ್ತಾರ್ರಿ. ನನಗೆ ಅಡುಗೆ ಮಾಡಂತ ಹೇಳ್ಯಾರ್ರಿ. ನಾನು ಅಡುಗೆ ಮಾಡ್ತೇನೆ ರೀ. ಇಲ್ಲೆಲ್ಲರೂ ಕುತ್ಕೊಂಡು ಕ್ಲೀನ್ ಮಾಡತ್ತಾರ್ರಿ. ನಮ್ಮ ಕಾಕ ಮತ್ತು ನಮ್ಮ ಕಾಕಿ ಅದೆಲ್ಲ ಬಂದಿದ್ದಾರೆ ರೀ ಕ್ಲೀನ್ ಮಾಡಕ್ಕೆ. ಯಾಕಂದ್ರೆ ನಾಳೆ ಬಿಜಾಪುರಕ್ಕೆ ಒಯ್ಯೋದಿತ್ತು ರೀ ಮಾರಾಟಕ್ಕೆ, ಅದಕ್ಕಂತ ಕ್ಲೀನ್ ಮಾಡತ್ತಾರ ನೋಡ್ರಿ. ನಾ ನೋಡ್ರಿ ಇಲ್ಲಿ ಚಪಾತಿ ಹಿಟ್ಟು ನಾದ್ಕೊಂಡು ಇಟ್ಕೊಂಡೀನಿ ರೀ. ಮತ್ತು ಒಂದು ಸೈಡ ಚೌಳಿಕಾಯಿ ಬೇಯ್ಸಾಕಿಟ್ಟೆ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಹಾಕಿ. ಮತ್ತು ಇಲ್ಲಿ ರೈಸಿಗೆ ಇಟ್ಟೆ ನೋಡ್ರಿ. ಇಲ್ಲಿ ಚೌಳಿಕಾಯಿ ಪಲ್ಯ ಮಾಡಿದೆ ನೋಡ್ರಿ ನಾನು. ಆಮೇಲೆ ಸ್ವಲ್ಪ ಮೊಸರು ಇತ್ತು ರೀ, ಅದರಿಂದ ಸ್ವಲ್ಪ ಮಜ್ಜಿಗೆ ಸಾಂಬಾರು ಮಾಡ್ಕೊಂಡೆ ನೋಡ್ರಿ. ಇದು ನೋಡ್ರಿ, ನಮ್ಮ ಮನೆ ಮುಂದೆ ಒಂದು ಎರಡು ಮೂರು ಗಿಡ ಹಾಕಿದ್ವಿ ರೀ. ಎಷ್ಟು ಬದ್ನಿಕಾಯಿ ಹೊಂಟಾವ ನೋಡ್ರಿ. ಅದರ್ದು ಬದ್ನಿಕಾಯಿ ಅಡ್ಗಾಯಿ ಮಾಡಿದೆ ನೋಡ್ರಿ ನಾನು.
ಮತ್ತು ಇದು ಚಪಾತಿ ಮಾಡಿದೆ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕೆ. ಶುಂಠಿ ಕ್ಲೀನ್ ಮಾಡೋದಾಯ್ತು ನೋಡ್ರಿ. ಇವಾಗ ಅದನ್ನು ತೊಳ್ಯಾಕತ್ತಾರ, ಪಂಪಿಂದ ತೊಳ್ಯಾಕತ್ತಾರ ನೋಡ್ರಿ. ಆದರೂ ಕ್ಲೀನ್ ಆಗಲಿಲ್ಲ ರೀ. ಆಮೇಲೆ ಏನು ಮಾಡಿದರು, ಹೌದು ಕಡೆ ಟ್ರೇ ಇಟ್ಟು ಅದ್ರೊಳಗೆ ಎದ್ದಿ ತೊಳೆದ್ರು ನೋಡ್ರಿ. ಇದರಿಂದ ಕ್ಲೀನ್ ಆಗಲಿಲ್ಲ, ಯಾಕಂದ್ರೆ ಮಳೆ ಬಂದಿತ್ತಲ್ರಿ, ಹಾಗಾಗಿ ಸ್ವಲ್ಪ ಮಣ್ಣು ಜಾಸ್ತಿ ಅಂಟ್ಕೊಂಡಿತ್ತು ನೋಡ್ರಿ.
मायर भी केदर जाय काका? हाँ? निकळजू, निकळजू, पोड्याम भरना के रहती। ये निकळजू, निकळजू ही। एक ट्रे भरेरो न, ओमाई घालेरो, हई करे रहती।
ಕ್ಲೀನ್ ಮಾಡಿ ಮಾಡಿ ಇಲ್ಲಿ ನಮ್ಮ ಪಡ್ಸಲ್ಗೆ ಒಳಗೆ ಹಾಕ್ಯಾರ ನೋಡ್ರಿ. ಭಾಳ ಮಣ್ಣು ಅಂದ್ರೆ ಭಾಳ ಇತ್ತು ನೋಡ್ರಿ. ಆಮೇಲೆ ಇದು ಶುಂಠಿ ಕ್ಲೀನ್ ಮಾಡೋಟ್ಟಿಗೆ ಟೈಮ್ 12 ಗಂಟೆ ಆಗಿತ್ತು ರೀ. ಆಮೇಲೆ ಎಲ್ಲರೂ ಊಟ ಮಾಡಿದ್ರು ನೋಡ್ರಿ. ನನಗಂತೂ ನಿದ್ದೆ ಬರತ್ತಿತ್ತು, ನಾ ಮಲ್ಕೊಂಡು ಬಿಟ್ಟಿದ್ದೆ ರೀ. ಅವರು ಊಟ ಮಾಡೋದಾದ್ಮೇಲೆ ಚೀಲ ಒಳಗೆ ಹಾಕಿ ಇಟ್ರಿ. ಆಮೇಲೆ ಬೆಳಗ್ಗೆ ಮಾರ್ಕೆಟ್ಗೆ ಹೋಯ್ದೆ ರೀ. ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ ರೀ ನನ್ನಿಂದ. ಶುಂಠಿ ಹಾಕಿ ಭಾಳ ಹೈರಾಣ ಒಳಗೆ ಬಿದ್ದೀವಿ ನೋಡ್ರಿ ನಾವು. ರೇಟು ಇಲ್ಲ, ಏನೂ ಇಲ್ಲ. ರೇಟ್ ಇರಲಿ ಬಿಡಲಿ, ಇವಾಗಂತೂ ಬೆಳೆದಿದ್ದ ಬೆಳೆನ ಮಾರಲೇಬೇಕಲ್ರಿ. ಹಾಗಾಗಿ ತೆಗ್ಯಾಕತ್ತೀವಿ ನೋಡ್ರಿ ನಾವು ಶುಂಠಿ. ನಾನು ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡತ್ತೀನಿ ರೀ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗುಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. Thank you, bye.